ಓದದ ಕವಿಗಳು, ಬರೆಯದ ಬರಹಗಾರರಾದಂತ ಗ್ರಾಮೀಣ ಜನರಿಗೆ ಹದಿನೆಂಟು ಪರ್ವಗಳ ವಿಚಾರಧಾರೆಯನ್ನು ತಿಳಿಸ್ಬೇಕನ್ಬಿಟ್ಟು ಅಂತ ಮಹಾನ್ಶೀಲ ವಿಚಾರವನ್ನು ಪರ್ವ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಮಹಾಭಾರತವನ್ನು ವಿಶ್ಲೇಷಿಸಿದಂತ ಎಸ್ ಎಲ್ ಭೈರಪ್ಪ ಅವರು ಇವತ್ತು ನಮ್ಮ ಏಳು ಕೋಟಿ ಕನ್ನಡಿಗರನ್ನು ಅಗಲಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಅವರಿಂದ ಬಹಳಷ್ಟು ನಷ್ಟ ಆಗ್ತದೆ. ಅವ್ರು ಕೊಟ್ಟಿರುವಂತ ವಿಚಾರಧಾರೆ, ಅವ್ರು ಬರ್ದಿರುವಂತ ಪುಸ್ತಕಗಳು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಹಾಸುಹೊಕ್ಕಾದಂತ ವಿಚಾರವನ್ನು ಕೊಟ್ಟೋಗಿದ್ದಾರೆ. ಆ ವಯೋಸಹಜವಾದಂತ ಒಂದು ಕಾರಣದಿಂದ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂತ ಹೇಳಿದಾಗ ನಾವು ಏಳು ಕೋಟಿ ಕನ್ನಡಿಗರು ಸಹ ಅಂತ ಮಹಾನ್ಶೀಲ ವ್ಯಕ್ತಿಗೆ ನಮ್ಮ ಶ್ರದ್ಧಾಂಜಲಿಯನ್ನು ಗೌರವಪೂರ್ವಕ ಅರ್ಪಣೆ ಮಾಡ್ಬೇಕಾದಂತ ಸಂದರ್ಭ ಮೇಡಮ್ ಇದು.
ಧನ್ಯವಾದಗಳು ಸರ್ ನಿಮ್ಮ ಮಾತಿಗಾಗಿ.
ಧನ್ಯವಾದ ಮೇಡಮ್, ಧನ್ಯವಾದ.